ನಮಸ್ಕಾರಪ್ಪ ಎಲ್ಲ ರೈತ ಬಾಂಧವರಿಗೆ ಹಾಗೂ ನಮ್ಮ ಚಾಲಕ ಮಿತ್ರರಿಗೆ. 4x4 Tractor Farming YouTube ಚಾನಲ್ಗೆ ಸ್ವಾಗತ. ಏನಪ್ಪ ಇವತ್ತಿನ ವಿಷಯ ಅಂತಂತಂದ್ರೆ, ಒಂದು John Deere ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದೈತೆ ನೋಡ್ರಿ, ವಿತ್ ಕಬ್ಬಿಂದ tailor ಜೋಡಿ. ನಾಲ್ಕು ಗಾಲಿ ಡಬ್ಬಿ ಎರಡು ಮಾರಾಟ ಅದಾವು. ಮತ್ತು ಒಂದು John Deere 50 HP tractor ಮಾರಾಟಕ್ಕೈತಿ. Video start ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿರಿ. ಮತ್ತು ಗಾಡಿ ಮಾಹಿತಿ ಎಲ್ಲ ಪೂರ್ತಿ ಡೀಟೇಲ್ ತಿಳಿಸ್ಕೊಡ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇವ್ರದ್ದು ಗಾಡಿ John Deere 5310, 55 HP tractor. ಈ ಗಾಡಿ ಮಾಡಲ್ 2020 ನೋಡಿರಿ. 2020 ಮಾಡಲು, 55 HP tractor. ಗಾಡಿ ಜೊತೆಗೆ ಎರಡು ಟ್ರೇಲರ್ ಮಾರಾಟಕ್ಕದಾವು. ಮಹಾಲಕ್ಷ್ಮಿ ಕಂಪ್ನಿ tailor ಇವು. ಮತ್ತು ಇಂಜನ್, ಗೇರ್ ಬಾಕ್ಸು, ಹೈಡ್ರೋಲಿಕ್ಕು ಏನೂ ರಿಪೇರಿ ಇಲ್ಲ. ಗಾಡಿ ಗುಡ್ ಕಂಡೀಷನ್ ಇದೆ ಅಂತ ಹೇಳ್ಯಾರ. ಡಾಕ್ಯುಮೆಂಟ್ಸ್ ಎಲ್ಲ ಆಲ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಸಿಂಗಲ್ ಓನರ್ ಗಾಡಿ ನೋಡ್ರಿ ಇದು. ಇವ್ರ ಗಾಡಿ ಫಸ್ಟ್ ಓನರ್, ಇದು ತೊಗೊಳೋರು ಸೆಕೆಂಡ್ ಓನರ್. ಮತ್ತು ಗಾಡಿ ಮೇಲೆ ಯಾವುದೇ ಥರ ಲೋನ್ ಇಲ್ಲ, ಎಲ್ಲ ಕ್ಲಿಯರ್ ಐತೆ ಅಂತ ಹೇಳ್ಯಾರ. ಮತ್ತು ಈ ಗಾಡಿ ಟೈರ್ ನೋಡೋದಾದ್ರೆ ಇನ್ನು 50% ಟೈರ್ ಅದಾವ ಅಂತ ಹೇಳ್ಯಾರ ಓನರ್. ಆಮೇಲೆ ಈ ಗಾಡಿ ಲೊಕೇಶನ್ ಬಂದು ಬಾಗಲಕೋಟೆ ಡಿಸ್ಟಿಕ್ಕು, ಬೀಳಗಿ ತಾಲೂಕು, ಯಳ್ಳಿಗುತ್ತಿ ಅನ್ನೋ ಗ್ರಾಮದಾಗೈತಿ. ಇನ್ನೊಂದ್ಸಲ ಹೇಳ್ತೀನಿ ಕೇಳ್ರಿ. ಬಾಗಲಕೋಟೆ ಡಿಸ್ಟಿಕ್ಕು, ಬೀಳಗಿ ತಾಲೂಕು, ಯಳ್ಳಿಗುತ್ತಿ ಅನ್ನೋ ಗ್ರಾಮದಾಗೈತಿ. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಮತ್ತು ಟೈಟಲ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಹೋಗಿ ಚೆಕ್ ಮಾಡಿ ಅವ್ರಿಗೆ ಕಾಲ್ ಮಾಡಿರಿ. ಇನ್ನು ಫೈನಲ್ ಈ ಗಾಡಿ ಪ್ರೈಸ್ ಬಂದು 12 ಲಕ್ಷ ಹೇಳಾಕುಂತಾರ. ಸ್ವಲ್ಪ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ. ಯಾರಿಗೆಲ್ಲ ಇಂಟ್ರೆಸ್ಟ್ ಐತಿ, ಹೋಗಿ ಗಾಡಿ ನೋಡಿರಿ. ಮತ್ತು ಯಾರು ನೀವು ತೊಗೋಬೇಕಂತೇಳಿ ಮಾಡ್ರಿ ಅಷ್ಟೇ ಕಾಲ್ ಮಾಡಿರಿ. ಸುಮ್ಮನೆ ಟೈಮ್ ಪಾಸ್ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.